Hello friends, ನೀವು ನೋಡ್ತಾ ಇದ್ದೀರಾ Easy Life with Sowmya Kannada. ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ ರುಚಿಯಾಗಿ ಹಾಗೂ ಗರ್ಗರಿಯಾಗಿ ಸಾಬುದಾನ ಅಥವಾ ಸಬ್ಬಕ್ಕಿ ವಡೆ ರೆಸಿಪಿ. ತುಂಬಾ ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಹಾಗಾದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ 1 ಕಪ್ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಈಗ ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಂಡು ಇದನ್ನು 2ರಿಂದ 3 ಸಲ ತೊಳ್ಕೊಬೇಕು. ತುಂಬ ಜಾಸ್ತಿ ಉಜ್ಕೊಂಡು ತೊಳಿಬಾರ್ದು, ಲೈಟಾಗಿ ತೊಳ್ಕೊಬೇಕು. ನೋಡಿ, ಇದಕ್ಕೆ ನೀರು ಹಾಕಿದಾಗ ಈ ಥರ ಕ್ಲಿಯರಾಗಿ ಸ್ವಲ್ಪ ಕಾಣಬೇಕು ನೀರು. ಇದಕ್ಕೆ ಈಗ ನೀರು ಹಾಕೊಳ್ಳೋಣ, ಆದಷ್ಟು ಜಾಸ್ತಿ ನೀರೇ ಹಾಕೊಳ್ಳಿ. ಈ ಥರ ನೀರು ಹಾಕ್ಕೊಂಡು 1 ಅವರ್ ಹಾಗೆ ನೆನೆಯಕ್ಕೆ ಬಿಡೋಣ. ನೋಡಿ, 1 ಅವರ್ ಆಗಿದೆ. ಈ ಸಬ್ಬಕ್ಕಿ ನೆನೆಯೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಅಬ್ಸರ್ವ್ ಮಾಡ್ಕೊಂಡಿದೆ. ಈಗ ಇದರಲ್ಲಿರೋ ನೀರನ್ನೆಲ್ಲ ಕಂಪ್ಲೀಟಾಗಿ ತೆಕ್ಕೊಂಡಿದ್ದೀನಿ. ಈಗ ಇದ್ರ ಮೇಲಿಂದ ಒಂದು 4-5 ಚಮಚ ಈ ಥರ ನೀರು ಚಿಮ್ಸ್ಕೋಬೇಕು. ಈ ಥರ ಸ್ಪೂನಿಂದ ಚಿಮ್ಸ್ಕೊಂಡ್ರೆ ಸಾಕು. ಈ ಥರ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಮುಚ್ಚಿಬಿಟ್ಟು ಒಂದು 3-4 ಗಂಟೆ ಹಾಗೆ ಇಡೋಣ. ಮಧ್ಯ ಮಧ್ಯ 1 ಅವರ್ ಆದಮೇಲೆ ಸ್ವಲ್ಪ ಸ್ಪೂನಿಂದ ಮಿಕ್ಸ್ ಮಾಡ್ಕೋಬೇಕು. ಈಗ ಇದು ನೋಡಿ, 3 ಅವರ್ ಆದಮೇಲೆ ನೋಡ್ತಾ ಇದ್ದೀನಿ, ಫುಲ್ ಸಾಫ್ಟಾಗಿ ಆಗಿದೆ ಮತ್ತು ಅರಳರಳಾಗಿದೆ. ತುಂಬ ಜಾಸ್ತಿ ಒದ್ದೊದ್ದೆ ನೀರು ನೀರು ಥರ ಇಲ್ಲ. ನೋಡಿ ಎಷ್ಟು ಉದುರಾಗಿದೆ ಮತ್ತು ಈ ಥರ ಪ್ರೆಸ್ ಮಾಡಿದ್ರೆ ಸಾಫ್ಟ್ ಆಗಿದೆ, ಫುಲ್ ಒಳಗೆಲ್ಲ ಸಾಫ್ಟ್ ಆಗಿದೆ. ಫುಲ್ ಸಾಫ್ಟ್ ಆಗಿರಬೇಕು, ಅದು ಇಂಪಾರ್ಟೆಂಟು. ತುಂಬ ಸಾಫ್ಟ್ ಆಗಿಲ್ಲ ಅಂದರೆ ಇನ್ನು ಸ್ವಲ್ಪ ಹೊತ್ತು ಹಂಗೆ ಬಿಡಿ, ನೀರು ಚಿಮುಕಿಸ್ಬಿಟ್ಟು. ಒಟ್ಟಿನಲ್ಲಿ ಈ ಥರ ಉದುರಾಗಿ ಸಾಫ್ಟ್ ಆಗಬೇಕು. ಈಗ ಸಬ್ಬಕ್ಕಿನ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಈಗ ಆಲೂಗಡ್ಡೆ ತೊಗೊಂಡಿದ್ದೀನಿ. ಒಂದು 3 ಚಿಕ್ಕ ಸೈಜ್ ಆಲೂಗಡ್ಡೆನ ಬೇಯಿಸ್ಕೊಂಡು ಸಿಪ್ಪೆ ತಗೊಂಡಿದ್ದೀನಿ. ಈಗ ಇದನ್ನು ಮ್ಯಾಶ್ ಮಾಡ್ಕೊಳ್ಳೋಣ. ಆಲೂಗಡ್ಡೆಯನ್ನು ತುಂಬ ಜಾಸ್ತಿ ಹಾಕೋಬಾರ್ದು. ನೀವು ಸಬ್ಬಕ್ಕಿ ಎಷ್ಟು ಹಾಕ್ತೀರಾ ಅದರಲ್ಲಿ ಅರ್ಧ ಭಾಗ ಆಲೂಗಡ್ಡೆನ ಹಾಕೋಬೇಕು. ನೋಡಿ, ಮ್ಯಾಶ್ ಆದಮೇಲೆ ಇಷ್ಟ ಆಗಿದೆ ಕ್ವಾಂಟಿಟಿ ಆಲೂಗಡ್ಡೆದು. ಈಗ ಸಬ್ಬಕ್ಕಿ ನೆನೆಸಿದ್ವಲ್ಲ, ನೆನೆಯೋಕ್ಕೆ ಮುಂಚೆ 1 ಕಪ್ ಇತ್ತು, ನೆಂದಾದಮೇಲೆ ಎಷ್ಟು ಕಪ್ ಆಗಿದೆ ಅಳ್ತೆ ನೋಡೋಣ. ಟೋಟಲ್ ಇಲ್ಲಿ 2.25 ಕಪ್ ಆಗಿದೆ. ಯಾವಾಗಲೂ ಅಷ್ಟೇ, ಸಬ್ಬಕ್ಕಿ ನೆಂದಾದ್ಮೇಲೆ ಎಷ್ಟಿರುತ್ತೆ ಅದರಲ್ಲಿ ಅರ್ಧ ಭಾಗ ಆಲೂಗಡ್ಡೆ ಇರಬೇಕು. ಅರ್ಧಕ್ಕಿಂತ ಒಂಚೂರು ಕಮ್ಮಿ ಇದ್ರೂ ನಡೆಯುತ್ತೆ, ಆದರೆ ಜಾಸ್ತಿ ಹಾಕೋಬಾರ್ದು. ಆಲೂಗಡ್ಡೆನ ಸಬ್ಬಕ್ಕಿಗಿಂತ ಜಾಸ್ತಿ ಹಾಕಿದ್ರೂ ನಾವು ಇದು ವಡೆನ ಎಣ್ಣೆಗೆ ಹಾಕಿದಾಗ ಅದು ಬಿಟ್ಕೊಬಿಡುತ್ತೆ. ಇನ್ನು ಎರಡನೇ ಪಾಯಿಂಟ್ ಏನಂದರೆ, ಸಬ್ಬಕ್ಕಿ ಈ ಥರ ಅರಳರಳಾಗಿರುತ್ತಲ್ಲ, ಅದರಲ್ಲೂ ಎಣ್ಣೆ ಸೇರಿದಾಗ ಅದು ಒಡೆದೋಗುತ್ತೆ ಮತ್ತು ಬಿಟ್ಕೊಬಿಡುತ್ತೆ ಎಣ್ಣೆಲಿ. ಸೊ ಈ ಥರ ಮ್ಯಾಶರಿಂದ ಲೈಟಾಗಿ ಮ್ಯಾಶ್ ಮಾಡ್ಕೋಬೇಕು. ತುಂಬ ಜೋರು ಜೋರಾಗಿ ಮಾಡ್ತಿಲ್ಲ ನೋಡಿ, ಹಂಗೆ ಅರಳು ಕಾಣುತ್ತೆ. ಸ್ವಲ್ಪ ಲೈಟಾಗಿ ನಾವು ಇದನ್ನ ಮುರಿತಾ ಇದ್ದೀನಿ ಅಷ್ಟೇ.
ಯಾವಾಗಲೂ ಅಷ್ಟೇ ಸಬ್ಬಕ್ಕಿ ವಡೆ ಹಾಕಿದಾಗ ಈ ಥರ ಆಲೂಗೆಡ್ಡೆ ಮತ್ತು ಸಬ್ಬಕ್ಕಿನ ಸೇರಿಸ್ಕೊಂಡು ಈ ಥರ ಲೈಟಾಗಿ ಮ್ಯಾಶ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ ಹಾಗೂ ಜೀರಿಗೆ ಅರ್ಧ ಚಮಚ ಹಾಕೋತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಅಷ್ಟೇ, ಸಬ್ಬಕ್ಕಿಗೆ ತುಂಬ ಜಾಸ್ತಿ ಸ್ಟ್ರಾಂಗ್ ಫ್ಲೇವರ್ದೇನು ಹಾಕಲ್ಲ, ಲೈಟಾಗಿರುತ್ತೆ. ಹಾಗೂ ಇದಕ್ಕೆ ಅರ್ಧ ಕಪ್ ಕಡಲೆಕಾಯಿ ಬೀಜನ ಹುರಿದ್ಬಿಟ್ಟು ಸಿಪ್ಪೆ ತಗೊಂಡಿದ್ದೆ. ಈಗ ಇದನ್ನು ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಈಗ ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಎಕ್ಸ್ಟ್ರಾ ನೀರು ಬೇಕಾಗಿಲ್ಲ ನೋಡಿ, ಇದರಲ್ಲೇ ಮಾಯಿಶ್ಚರ್ ಇದೆ ಆಲೂಗೆಡ್ಡೆ ಸಬ್ಬಕ್ಕಿಲಿ, ಅದರಲ್ಲೇ ವಡೆ ಶೇಪ್ ಬಂದ್ಬಿಡುತ್ತೆ. ನೋಡಿ, ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ವಡೆ ಶೇಪ್ ಮಾಡ್ಕೋಬೇಕು. ಆದಷ್ಟು ಸ್ವಲ್ಪ ತೆಳ್ಳಗೆ ತಟ್ಕೊಳ್ಳಿ, ಸೈಜ್ ದೊಡ್ಡದಾಗಿದ್ರೂ ತೆಳ್ಳೆ ಇರಲಿ, ದಪ್ಪ ದಪ್ಪ ಇರೋದು ಬೇಡ. ನೋಡಿ, ಈ ಥರ ಶೇಪ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಮಿಕ್ಕಿದ್ದು ಮಾಡ್ಕೊಳ್ಳೋಣ. ಸದ್ಯಕ್ಕೆ ನಾನು ಇಷ್ಟು ಮಾಡ್ಕೊಂಡಿದ್ದೀನಿ, ಮಿಕ್ಕಿದ ವಡೆ ನಾನು ಆಮೇಲೆ ಹಾಕೋತೀನಿ. ಸಬ್ಬಕ್ಕಿ ವಡೆ ಹಾಕೋಕ್ಕೆ ಎಣ್ಣೆನ ತುಂಬ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಚೆಕ್ ಮಾಡ್ಕೋತಾ ಇದ್ದೀನಿ ಹಾಕ್ಕೊಂಡು, ಚೆನ್ನಾಗಿ ಬಿಸಿ ಆಗಿದೆ. ಎಣ್ಣೆ ಒಂದ್ಸಲ ಚೆನ್ನಾಗಿ ಬಿಸಿ ಆದಮೇಲೆ ಫ್ಲೇಮ್ನ ಮೀಡಿಯಮ್ ಮಾಡ್ಕೊಳ್ಳಿ. ಮತ್ತು ಪದೇ ಪದೇ high flame, medium flame, low flame ಮಾಡ್ಕೊಬಿಡಿ. Medium to high ಫ್ಲೇಮಲ್ಲಿ ಸೆಟ್ ಮಾಡಿ ಇಟ್ಕೊಬಿಡಿ ಸಾಕು. ಈಗ ನಿಧಾನಕ್ಕೆ ವಡೆ ಹಾಕೋತಾ ಇದ್ದೀನಿ. ನೋಡಿ, ಒಂದು ಸೈಡ್ ಫ್ರೈ ಆದಮೇಲೆ ಮತ್ತೆ ಇದನ್ನು ತಿರುಗಿಸ್ಬಿಟ್ಟು ಮತ್ತೊಂದು ಸೈಡು ಫ್ರೈ ಮಾಡ್ಕೋತಾ ಇದ್ದೀನಿ. ಪರ್ಫೆಕ್ಟಾಗಿ ಫ್ರೈ ಆಗ್ತಿದೆ, ಬಿಟ್ಕೋತಿಲ್ಲ ನೋಡಿ ಎಣ್ಣೆಲಿ. ಕ್ರಿಸ್ಪಿಯಾಗಿ ಕಲರ್ ಸ್ವಲ್ಪ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡು ತಗೊಂಡ್ರೆ ಸಾಕು. ತುಂಬ ಜಾಸ್ತಿ ಡಾರ್ಕ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ತೀನಿ ಅಂದರೆ ಒಂದೊಂದ್ಸಲ ಫ್ರೈ ಆಗ್ತಾ ಆಗ್ತಾ ಸ್ಟೀಮ್ ಎಲ್ಲ ಒಳಗೋಗುತ್ತಲ್ಲ, ಆಗಲೂ ಒಡೆದೋಗುತ್ತೆ ವಡೆ. ನೋಡಿ, ಈಚೆ ಹಸಿಮೆಣ್ಸಿನ್ಕಾಯಿ ಕೊತ್ತಂಬರಿ ಸೊಪ್ಪು ಎಲ್ಲ ಫ್ರೈ ಆಗಿರೋ ಥರ ಕಾಣ್ತಾ ಇದೆ, ಮತ್ತು ಕ್ರಿಸ್ಪಿನೂ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು. ಮಿಕ್ಕಿದ ವಡೆನೂ ಹಾಕೊಳ್ಳೋಣ.
ರುಚಿಯಾಗಿ ಗರ್ಗರಿಯಾಗಿ ಸಾಬುದಾನ ವಡ ರೆಡಿಯಾಗಿದೆ. ಮುರಿದು ತೋರಿಸ್ತೀನಿ ನೋಡಿ, ಈಚೆ ಎಲ್ಲ ಫುಲ್ ಕ್ರಿಸ್ಪಿಯಾಗಿದೆ, ಒಳಗಡೆ ಸಾಫ್ಟಾಗಿದೆ. ಮುರಿಯೋಕ್ಕಾಗ್ತಿರ್ಲಿಲ್ಲ, ತುಂಬ ಇದು ಬಿಸಿ ಇತ್ತು ಅದಕ್ಕೆ. ಇದನ್ನು ಯಾವ್ದಾದ್ರು ಚಟ್ನಿ ಜೊತೆ ತಿನ್ಬೋದು, ಹಾಗೇನೆ ತಿನ್ಬೋದು, ಸಖತ್ತಾಗಿರುತ್ತೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.